ಏನು ಮಾಡೋಣ, ಅವರೆಲ್ಲ ಹೋದರೆ ನಾವೇ ಮನೆ ಬಿಟ್ಟು ಹೋಗ್ತೀವಿ ಅಂತ ಹೇಳಿ ಹೇಳ್ತಿದ್ರಲ್ಲ, ನೀನು ಹೋಗಲಿಲ್ಲ ಅಂದ್ರೆ ನಾವೇ ಹೋಗ್ತೀವಿ ಅಂತಾರೆ. ಅದಕ್ಕೆ ಇವಾಗ ಏನು ಮಾಡೋಣ ಅನ್ನಿಸ್ತೈತೆ. ನಾನು ಯಾಕೆ ಮನೆ ಬಿಟ್ಟು ಬರೋಣ? ನಾನೀಗ ಮನೆ ಅಂದಮೇಲೆ ನಾನು ಅಲ್ಲಿರ್ತೀನಿ, ಅವ್ರು ಬೇಕಾದ್ರೆ ಬೇರೆ ಮನೆಗೆ ಹೋಗ್ಲೇಳು ಅಷ್ಟೇ. ನಾನು ಬೇರೆ ಮನೆ ಬಾಡಿಗೆ ಮನೆಗೆ ಹೋಗ್ತೀವಿ ಅಂತ ಹೇಳ್ತಾವ್ನಿ. ಹ್ಞೂ ಹೋಗ್ಲೇಳು ಹೋಗ್ಲೇಳು ಹೋಗ್ರಿ ಅಂತ ಹೇಳಿ ಬಂದಿದ್ದೀನಿ. ನಾನೆಲ್ಲ ಮಾಡ್ಕೊಂಡು ಉಣ್ತೀನಿ, ನಾನು ನನ್ನ ಪಾಡಿಗೆ ನಾನು ಇರ್ತೀನಿ, ಹೋಗ್ರಿ ಅಂತ ಹೇಳಿ ಬಂದಿದ್ದೀನಿ. ಹ್ಞೂ ಬಾಡಿಗೆ ಮನೆಗೆ ಹೋಗ್ತಾರಂತೆ, ಹೋಗ್ಲೇಳು. ಇವ್ರದಂತೂ ಇಲ್ಲದ್ದಿದು ಅಲ್ಲ, ಒಳ್ಳೇದು ಹೇಳಿದ್ರು ಇವ್ರಿಗೆ ನನ್ನ ಮೇಲೆ ಸಿಟ್ಟಲ್ಲ. ಅಲ್ಲ, ನಾನು ಬಿಡು ಯಾಕೆ ಕಳಿಯೋದು, ಇರೋದನ್ನ ಯಾಕೆ ಕಳಿಬೇಕು, ಇರೋದನ್ನ ಉಳಿಸ್ಕೊಂಡು ಹೋಗೋಣ. ನಮ್ಮ ಕೈಲಂತೂ ಸಂಪಾದನೆ ಮಾಡೋಕ್ಕಾಗಲ್ಲ, ಇರೋದನ್ನಾದರೂ ಉಳಿಸ್ಕೊಂಡು ಬುದ್ಧಿವಂತಿಕೆಯಿಂದ ಇದ್ಕೊಂಡು ಹೋಗೋಣ ಅಂತಂದರೆ ಅಲ್ಲ ಎಷ್ಟು ಮಾತಾಡ್ತಾರೆ ನೋಡು, ನನ್ನ ಮೇಲೆ ಹಿಂಗೆ ಕೇಳು ಬಯಸ್ತಾರಲ್ಲ ಇವರು. ಎಷ್ಟು ಮಟ್ಟಿಗೆ ಇರಬೇಡ, ಹಾಂ ಎಂತೆಂಥದ್ದು ಮಾಡ್ತಾರೆ ನೋಡಿ ಇವರು, ತಾಯಿ ಮಗ ಇಬ್ಬರು ಸೇರ್ಕೊಂಡು. ಥೋ ಹೋಗು.
ಬಿಟ್ಟು ಯಾಕ ಹಿಂಗೆ ಸಪ್ಪ ಕುಕ್ಕಣ ಎಲ್ಲಿಗೆ ಬಂದು?
ಏನು ಮಾಡೋಣ, ಮನೆಯಾಗ ಗಲಾಟೆ. ನೀನು ಸೈಟ್ ಮಾರಲಿಲ್ಲ ಅಂದರೆ, ನಾವೇ ಸೈಟ್ ಮಾರಿ ದುಡ್ಡು ಕೊಡಲಿಲ್ಲ ಅಂದರೆ ಇರಬೇಡ ಈ ಮನೆಯಾಗೆ, ನಾವು ಹೇಳ್ದಂಗೆ ಕೇಳಲಿಲ್ಲ ಅಂದರೆ ಇರಬೇಡ, ನಿಮ್ಮ ಚಿಕ್ಕಪ್ಪ ನಿಮ್ಮ ಚಿಕ್ಕಮ್ಮನ ನಿಮ್ಮ ಆಂಟಿನೂ ಮಾತಾಡ್ಸಂಗಿದ್ರೆ ಇರಬೇಡ ಅಂತ ಗಲಾಟೆ. ಹ್ಞೂ ನಾವೇ ಬೇರೆ ಮನೆ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ಏನು ಅವಾಗಿಂದನೂ ತಾಯಿ ಮಗ ಇಬ್ಬರು ನನ್ನ ಮೇಲೆ ಜೋರು. ಅದಕ್ಕೆ ಮಾಡ್ಕೊಂಡು ಹೋಗ್ರಿ, ನಾನಂತೂ ಒಪ್ಪಲ್ಲ, ನೀವೇನು ಮಾಡಿದ್ರು ಸರಿನೇ, ನೀವೇ ಹೋಗಿ ಬೇರೆ ಇರ್ರಿ ಅಂದೆ. ಅದಕ್ಕೆ ಅವರೇ ಬೇರೆ ಮನೆ ಮನೆಗೆ ಹೋಗ್ತಾರಂತೆ.
ಸುಮ್ಕಿರು, ಬೇಡ ಮಾರಬೇಡ, ಮುಂದೊಂದು ದಿನ ನಿನಗೆ ಅನುಕೂಲ ಆಗುತ್ತೆ ಬಿಟ್ಟು ಮಾರಬೇಡ, ಸುಮ್ಮನಿರು. ಹೋದ್ರು ಹೋಗ್ಲೇಳು, ಸುಮ್ಮನಿರು. ಒಂದು ಮದುವೆ ಆಗಿ ಸುಮ್ಮನೆ ನಿನ್ನ ಪಾಡಿಗೆ ನೀನು ಇರ್ಬಂತೆ. ಅವ್ರ ತಾಯಿ ಮಗ ಹೆಂಗನ ಮಾಡ್ಕೊಂಬ್ಲೇಳು, ಸುಮ್ಮನಿರು. ಅವನಂತ ಅಂತಾನು ಅಂದಮೇಲೆ ನೀನನ್ನ ಬುದ್ಧಿವಂತನಾಗು. ಯಾರನ್ನೊಬ್ರು ಬುದ್ಧಿವಂತರಾಗ್ಬೇಕು ಎಲ್ಲರೂ ಅಂತಾರೆ, ಆದರೆ ಅಷ್ಟೇ ಸಂಸಾರ ಆಗಲ್ಲ, ಮನೆ ಉದ್ಧಾರ ಆಗಲ್ಲ. ಯಾರನ್ನ ಒಬ್ಬರಾದ್ರೂ ಬುದ್ಧಿವಂತರಾಗಬೇಕು.
ಅದಕ್ಕೆ ಹೆಂಗೆ ಮಾಡೋಣ ಇವಾಗ? ಅವರೆಲ್ಲ ನಮ್ಮ ಕೈ ಬಿಟ್ಟು ಹೋದರೆ ಯಾರು ಮದುವೆ ಮಾಡ್ತಾರೆ, ಯಾರು ನೋಡ್ಕೊಂತಾರೆ, ಯಾರು ಮಾಡಿಕ್ತಾರೆ ಅಮ್ಮಂಗಾಗುತ್ತೆ.
ಏ ಸುಮ್ಕೆ ನೀನೇನು ತಲೆ ಕೆಡಿಸ್ಕೋಬೇಡ, ನಾವೆಲ್ಲ ಮಾಡ್ತೀವಿ. ನಿಮ್ಮ ಚಿಕ್ಕಪ್ಪ ಐತೆ, ನಿಮ್ಮ ಚಿಕ್ಕಪ್ಪ ಮಾಡುತ್ತೆ, ನಮ್ಮ ಮೇದಣ ಐತೆ, ಎಲ್ಲರೂ ಕೈ ಹಿಡಿತಾರೆ ಸುಮ್ಮನೆ. ನೀನು ಒಳ್ಳೆ ತಂದ ಒಳ್ಳೆ ರೀತಿಯಾಗಿ ನಿಮ್ಮ ಅಮ್ಮಯ್ಯ ನಿಮ್ಮ ಅಣ್ಣಯ್ಯನ ಬುದ್ಧಿ ಕಲಿದಂಗೆ ನೀನು ಎಲ್ಲರ ತಗೋ ಚೆನ್ನಾಗಿ ಇಟ್ಕೊಂಡು ಹೋದರೆ ಯಾರನಾತ್ ನಿನಗೆ ಒಳ್ಳೇದು ಮಾಡ್ತಾರೆ. ಚೆನ್ನಾಗಿ ಇಟ್ಕೊಂಡು ಹೋಗ್ಬೋದು.
ಹೆಂಗೆ ಏನು ಮಾಡಬೇಕು ಏನೋ ಕಣ ಆಂಟಿ.
ಯಾಕ ಏನಾತ ಬಿಟ್ಟು?
ಅವರು ನನ್ನ ಮನೆಯಾಗಿರಬೇಡ ನೀನು, ಇಲ್ಲಾಂದ್ರೆ ನಾವೇ ಬೇರೆ ಹೋಗ್ತೀವಿ ಅಂತ ಗಲಾಟೆ ಮಾಡಿರು, ಹೋಗ್ರಿ ನೀವೇ ಬೇರೆ ಮನೆಗೆ ಅಂತ ಹೇಳಿ ಬಂದಿದ್ದೀನಿ. ಅದಕ್ಕೆ ಇವಾಗ ನನಗೆ ಯಾರು ಮದುವೆ ಮಾಡ್ತಾರೆ, ನನಗೆ ಯಾರು ಉಂಬಕ್ಕೆ ಮಾಡಿಕ್ತಾರೆ ಎಂಬುದೊಂದು ಚಿಂತೆ ಆಗೈತೆ ಕಣ್ ಚಿಕ್ಕಪ್ಪ.
ಏ ತಲೆ ಕೆಡಿಸಬೇಡ, ಸುಮ್ಕಿರು. ಹ್ಞೂ ಆಗಿದ್ದಾಗಲಿ ಹೋಗಿದ್ದೋಗ್ಲಿ, ನಾನೆಲ್ಲ ನೋಡ್ಕೊಂತೀನಿ. ನೀನೇನೇನು ತಲೆ ಕೆಡಿಸ್ಕೊಂಡು ಅದನ್ನೇ ತಲೆ ಕೆಡಿಸ್ಕೊಂಡು ಕುಕ್ಕಬೇಡ, ಆಗಿದ್ದಾಗಲಿ ಏನು.
ಥೋ ಸುಮ್ಕಿರೋ ಸೆಳೆ ನನ್ನ ಮಗ ಹಂಗೆ ಹೋಗದೀಯ. ಹಾಂ, ನೀನೇನು ತಲೆ ಕೆಡಿಸಬೇಡ, ನಾವೆಲ್ಲ ನೋಡ್ಕೊಂತೀವಿ. ಹ್ಞೂ, ನಿಮ್ಮ ಅಮ್ಮನ ಬಗ್ಗೆ ತಲೆ ಕೆಡಿಸಬೇಡ ಬಿಟ್ಟು, ನೀನು ಒಳ್ಳೆ ಹುಡುಗ, ನಾವು ಒಳ್ಳೇದು ಮಾಡ್ತೀವಿ, ಸುಮ್ಕಿದ್ ನೀನು ತಲೆ ಕೆಡಿಸಬೇಡ.
ಅದೇ ಮತ್ತೆ ನಾನು ಅದನ್ನೇ ಹೇಳ್ತಾ ಇದ್ದೀನಿ, ನಿಮ್ಮ ಅಮ್ಮಯ್ಯ ನಿಮ್ಮ ಅಣ್ಣನ ಬುದ್ಧಿ ಕಲಿದಂಗೆ ಅವರೆಲ್ಲನ ಇರಲಿ, ನೀನು ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ನೀನು ಚೆನ್ನಾಗಿರೋದು ನೋಡು ಬಿಟ್ಟು ಅಂತ ಹೇಳಿ ಅದನ್ನೇ ಹೇಳ್ತಾ ಇದ್ದೀನಿ. ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಯಾವುದಿರಲ್ಲ, ಅವ್ರ ಬಗ್ಗೆ ಯೋಚನೆನೇ ಮಾಡಬೇಡ ನೀನು. ನಮ್ಮ ಮನೆಯಾಗಿರು ಉಂಡ್ಕೊಂಡು ನಾವು ಮದುವೆ ಮಾಡ್ತೀವಿ ಒಳ್ಳೆ ಹೆಣ್ಣು ತಂದು. ಮದುವೆ ಮಾಡಿದ್ದಾದಮೇಲೆ ನೀನು ನಿನ್ನ ನೀನು ನೋಡ್ಕೊಂಡು ಇರು ಅಷ್ಟೇ. ಸೈಟ್ ಅಂತೂ ಮಾರಕ್ಕೆ ಹೋಗ್ಬೇಡ, ಟೌನ್ನಾಗ ಒಳ್ಳೆ ಅದಕ್ಕೆ ವ್ಯಾಲ್ಯೂ ಐತಿ. ಹ್ಞೂ, ಮುಂದೆ ಒಳ್ಳೆ ರೇಟಿಗೆ ಹೋಗುತ್ತೆ.
ಬರೀ ಮಾರ್ಕೊಂಡು ತಿಂಬಕ್ಕೆ ನೋಡ್ತಾನೆ. ಆ ಸೆಡೆಗಳ್ನ ಹಸಿಗೆ ಕಳಿಸು, ನಿನ್ನ ಮನೆಯಾಗಿರು. ಅವ್ನ ಸೆಡೆಗೆ ಸೈಟ್ ಐತಂತಲ್ಲ, ಅದ್ನ ಕೊಡು, ಮನೆ ಕಟ್ಲಿ ಅವನು. ಅದು ಹೆಂಗೆ ಕಟ್ತಾನೆ ನೋಡೋಣ ಅದಿಲ್ಲಿ ಕಟ್ಕೊಂಡಿರ್ಲಿ ಅವ್ರ ಸೆಡೆ. ಹ್ಞೂ, ಅವ್ನ ಸೆಡೆ ನೀನು ಒಂದು ದುಡಿಲಿಲ್ಲ ಅಂದ್ರೆ ಮನೆಯಾಗ ನಿಮ್ಮ ಮನೆಯಾಗ ದುಡಿಯಾರೇ ಇಲ್ಲ ಪಾಪ.
ನಾನು ದುಡಿತೀನಿ, ನಾನೇನು ದುಡಿಯೋಕ್ಕಾಗಲ್ಲ ಅಂದ್ಕೊಂಡಿದ್ಯಾನೋ ನೀನು, ಹಂಗೆ ಹಿಂಗೆ ಅಂತ ಗಲಾಟೆ ಮಾಡ್ತಾನೆ ಅವನು. ಕೆಟ್ಟು ಹಂಗೆ ಹಂಗೆ ಬಾಯಿಗೆ ಬಂದಂಗೆ ಬೈತಾನೆ. ಹಂಗೆ ಮಾಡಿದ್ಯಾ ನೀನು, ಹಿಂಗೆ ಮಾಡ್ತೀಯಾ ಅಂತ. ನಾನು ತಂದು ಹಾಕ್ಲಿಲ್ಲ, ನಾನು ದುಡಿಲಿಲ್ಲ ಅಂದರೆ ಮನೆಯಾಗ ಯಾತ ಇಲ್ಲ. ಬೆಳಕಾಳ ಬೆಲ್ಲ ಟೀ ಸೊಪ್ಪು ಯಾತ ಇರಲ್ಲ. ನಾನು ಮಾಡೋದಕ್ಕೆ ಇರೋದು.
ಅಲ್ಲ, ನೀನು ಕೆಲ್ಸಕ್ಕೆ ಹೋಗೋದಕ್ಕೆ ಅವ್ರ ಮನೆಯಾಗ ಒಂದು ತುತ್ತು ಅನ್ನ ಅನ್ನು. ಇವಾಗ ಬೆಳ್ಕರಿತಿಲು 100 ರೂಪಾಯಿ ಖರ್ಚಿಗ್ಬೇಕು. ಯಾರೇನೇನು ಕೊಡಲ್ಲ 10 ರೂಪಾಯಿ ಇಲ್ಲ ಅಂದರೆ ಪಾಪ ನೀನು ಬುದ್ಧಿವಂತಿಕೆಯಿಂದ ನೀನು ಸುಮ್ಮನೆ ಇಕ್ಕೊಂಡು ಮನೆಗೆ 1 ರೂಪಾಯಿ ಕೊಡು, ನೀನು ಪಾಡಿಗೆ ನೀನು ಇರು. ಒಂದೆರಡು ದಿನ ಈಗ ನಮ್ಮ ಮನೆಗೆ ಉಣ್ಕೊಂಡು ತಿನ್ಕೊಂಡಿರು. ಈಗ ಹೆಣ್ಣು ನೋಡಿ ನಾವೆಲ್ಲ ಮದುವೆ ಮಾಡ್ತೀವಿ. ಅವ್ನು ಮದುವೆ ಆಗ್ತಿದ್ರು ಒಟ್ಟು ನಾವೆಲ್ಲ ಮದುವೆ ಮಾಡ್ತೀವಿ. ಹ್ಞೂ, ನಿಮ್ಮಪ್ಪ ನಿಮ್ಮಮ್ಮ ಮಾತಾಡಿಸ್ತಿದ್ರು ಒಟ್ಟೆ ನಾವೆಲ್ಲ ಮಾಡ್ತೀವಿ. ನೀನು ಸುಮ್ಮನೆ ಪಾಪ, ನಿಂಗೆ ಒಳ್ಳೇದಾಗುತ್ತೆ. ಹ್ಞೂ, ಒಳ್ಳೆ ಮನಸ್ಸಿಂದ ಒಳ್ಳೆ ರೀತಿಯಿಂದ ಇರು, ನೀನು ಉದ್ಧಾರ ಆಗ್ತೀ. ಹ್ಞೂ, ನಿಮ್ಮ ಅಣ್ಣ ನಿಮ್ಮ ಅಮ್ಮ ಇರಂತೆ ಅವರಂತೆ ಆಡಿರೆ ಉದ್ಧಾರ ಆಗಲ್ಲ ಕಣ. ಹ್ಞೂ, ಉದ್ಧಾರ ಆಗಲ್ಲ ಅವರು. ಯಾರಿಗನಾತು ಹಿಂದೆ ಮುಂದೆ ನೋಡಲ್ಲ, ಹಂಗೆ ಮಾಡ್ತಾರೆ. ಅವ್ರ ಬಗ್ಗೆ ನೀನು ಯೋಚನೆ ಮಾಡಬೇಡ. ಹ್ಞೂ, ಆಗಿದ್ದಾಗಲಿ ಹೋಗಿದ್ದೋಗ್ಲಿ, ಅದೆಲ್ಲ ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ರೆ ಸುಮ್ಮನೆ ನಿನ್ಗೆ ಇವತ್ತು ನಿನ್ನ ಜೀವನ ಹಾಳು. ಯಾತು ಯೋಚನೆ ಮಾಡಬೇಡ ನೀನು.
ಅದಕ್ಕೆ ಮತ್ತೆ ನಾನು ಯಾತು ಯೋಚನೆ ಮಾಡಲ್ಲ. ಇವಾಗ ಆಗಿದ್ದಾಗಲಿ ಹೋಗಿದ್ದೋಗ್ಲಿ, ಹೆಂಗ ನೋಡೋಣ ಯಾಕೆ ಅಂತೇಳಿ. ಅದಕ್ಕೆ ನಾನು ಏನು ಯೋಚನೆ ಮಾಡೋಕ್ಕೆ ಹೋಗಲ್ಲ. ಅದಕ್ಕೆ ಈಗ ನೀವು ಬೇರೆ ಮನೆ ಮಾಡ್ಕೊಂಡು ಬ್ಯಾರೆ ಹೋಗ್ರಿ, ನಾನು ಇರಲ್ಲ ಅಂತೇಳಿ ಅದಕ್ಕೆ ಅದೇ ಬಂದಿದ್ದೀನಿ.
ಸುಮ್ಕಿರ್ ಪಾಪ, ನಾವೆಲ್ಲ ಒಳ್ಳೆ ಹೆಣ್ಣು ನೋಡಿ ಮದುವೆ ಮಾಡ್ತೀವಿ. ನಿನ್ನ ತಲೆ ಕೆಡಿಸ್ಬೇಡ. ನಿಮ್ಮ ಚಿಕ್ಕಪ್ಪನ ನಿನ್ನ ಪರವಾಗಿ ನಿಮ್ಮ ಚಿಕ್ಕಪ್ಪಂತ ಚೆನ್ನಾಗಿದ್ರೆ, ನಿಮ್ಮ ಚಿಕ್ಕಪ್ಪಂತ ನೀನು ಚೆನ್ನಾಗಿದ್ರೆ ನಾನು ನಿಂತ ಚೆನ್ನಾಗಿರ್ತೀನಿ ಹಂಗೆ. ಹ್ಞೂ, ನಮ್ಮ ಕುಚಿಕ್ಕಿಗೆ ಯಾರನ್ನ ವೈರಿ ಆದ್ರೆ ನಾನು ವೈರಿನಿ, ನಮ್ಮ ಕುಚಿಕ್ಕು ಗೆಳೆಯ ಆದ್ರೆ ನಾನು ಗೆಳೆಯನೇ ಹಂಗೆ. ಹ್ಞೂ, ಆ ಥರ ನಮ್ಮದು. ಅದಕ್ಕೇನೆ ನಮ್ಮ ಕುಚಿಕ್ಕು ತಗ ನೀನು ಚೆನ್ನಾಗಿದ್ಯಾ, ನಾನು ಚೆನ್ನಾಗಿರ್ತೀನಿ. ಹ್ಞೂ, ನಾನೆಲ್ಲ ನಿನಗೆ ಕೈ ಹಿಡಿತೀನಿ, ಸುಮ್ಮನಿರು. ನಾನು ಎಂತ ಅಂದ್ರೆ ಇಲ್ಲ, ಚೆನ್ನಾಗಿದ್ರೆ ಜೀವಕ್ಕೆ ಜೀವ ಕೊಡ್ತೀನಿ, ಪ್ರಾಣಕ್ಕೆ ಪ್ರಾಣ ಕೊಡ್ತೀನಿ. ನಮ್ಮ ಕುಚಿಕ್ ಇವತ್ತು ನನಗೆ ಇವತ್ತು ಎಲ್ಲದಕ್ಕಿಂತ ನನ್ನ ಕುಚಿಕೆ ನನಗೆ ಹೆಚ್ಚು ಇವತ್ತು. ಎಲ್ಲದಕ್ಕೂ ನನ್ನ ಕುಚಿಕೆ ಇವತ್ತು. ಹ್ಞೂ, ಅವನಂದ್ರೆ ನನಗೆ ಪ್ರಾಣ ಇವತ್ತು. ನಮ್ಮ ಸಿದ್ದು ಅಂದ್ರೆ ನನಗೆ ಪ್ರಾಣ, ನಮ್ಮ ಸಿದ್ಲಿಂಗು ಅಂದರೆ ಇವತ್ತು. ಅದಕ್ಕೆ ಅವನ ತಾಗ ಯಾರು ಚೆನ್ನಾಗಿರ್ತಾರೆ ನಾನು ಅವ್ರ ತಾಗ ಚೆನ್ನಾಗಿರ್ತೀನಿ, ನಾನು ಅವ್ರನ್ನ ಕೈ ಹಿಡಿತೀನಿ. ಹ್ಞೂ, ಆಗಿದ್ದಾಗಲಿ ಹೋಗಿದ್ದೋಗ್ಲಿ, ತಲೆ ಕೆಡಿಸ್ಕೊಬೇಡ. ಹ್ಞೂ, ನಾವೆಲ್ಲ ಮದುವೆ ಮಾಡ್ತೀವಿ.
ಸರಿ ಆಯಿತು ವೇದಣ್ಣಯ್ಯ, ನೀವು ಇಷ್ಟೊಂದೆಲ್ಲ ಹೇಳ್ತಾ ಇದ್ದೀರಾ ಅಂದಮೇಲೆ ನನಗೆ ಎಷ್ಟೋ ಸ್ವಲ್ಪ ಸಮಾಧಾನ ಆದಂಗೆ ಆಗ್ತೈತಿ. ಹೆಂಗೋ ನನಗೆ ಎಷ್ಟೊಂದು ಜನ ನೋಡ್ಕೊಂಬರೋ ಇದ್ದಾರಲ್ಲ, ಸಪೋರ್ಟ್ ಮಾಡೋರು ಇದ್ದಾರಲ್ಲ ಅಂತೇಳಿ ಎಷ್ಟೋ ಸಮಾಧಾನ ಆಗ್ತೈತೆ. ಯಪ್ಪ, ನಮ್ಮಮ್ಮ ಮಾಡಿರೋದು ನೆನೆಸ್ಕೊಬಿಟ್ರೆ ನನಗೆ ಸಿಟ್ಟು ಬತ್ತೈತೆ. ಉಂಬಕ್ಕೆ ಇರ್ತಿರ್ಲಿಲ್ಲ ರಾತ್ರಿ. ಏನು ಮಾಡ್ತೀಯ, ಹಂಗೇನೆ ಬ್ರೆಡ್ ಇದು ಬ್ರೆಡ್ ತಿಂದು ಮನಿಕೆಂಡೆ. ಉಜ್ಜಿ ಮಾಡೋಕ್ಕೋದ್ರೆ ಉಜ್ಜಿನೂ ಬೈದ್ರು, ಉಜ್ಜಿ ಮಾಡಲಿಲ್ಲ, ಅದಕ್ಕೆ ಸುಮ್ಮನೆ ಹಂಗೆ ಮನಿಕೆಂಡೆ.
ನಮ್ಮ ಮನೆಗೆ ಬರ್ಬೇಕಾ ಬೇಡವೋ? ಮಸ್ತಾಗಿ ಅನ್ನ ಇತ್ತು, ಅನ್ನ ಸಾರು ಇನ್ನೂ ಇತ್ತಪ್ಪ, ಉಂಡೋಗ್ಬೋದಾಗಿತ್ತು. ಇನ್ನೇನೇನು ನಾಸ್ಕಿಕ್ಕೆ ಬಿಡಬಿಟ್ಟು. ಹ್ಞೂ, ನಮ್ಮ ಅಮ್ಮಯ್ಯ ನಮ್ಮ ನಂಬ್ಲೇಳು, ನಾವು ಇಕ್ತೀವಿ ಕೊಡ್ತೀವಿ. ಈಗ ನಮ್ತ ಚೆನ್ನಾಗಿದ್ದಾರೆ ಅಂದರೆ ನಾವೇನೀಗಳಪ್ಪ ಇನ್ನು ಮುಂದೆ ನೋಡಲ್ಲ, ಒಂದು ಇಕ್ಕೇಣಿ ಸಣಿ ಮಾಡಲ್ಲ. ಹ್ಞೂ, ನಾವೇನು ಚೆನ್ನಾಗಿ ನೋಡ್ಕೊಂತೀವಿ. ನಮ್ತ ಚೆನ್ನಾಗಿದ್ದಾರೆ ಅಂದ್ರೆ ನಾವು ಚೆನ್ನಾಗಿರ್ತೀವಪ್ಪ ಅಷ್ಟೇನೆ. ನಾವೀಗ ಕೆಟ್ಟದ್ದು ಬಯಸಲ್ಲ, ಕೆಟ್ಟೋಗ್ರಿ ಅಂತ ಹೇಳ್ಕೊಡಲ್ಲ, ಚೆನ್ನಾಗಿರಪ್ಪ ಅಂತ ಹೇಳ್ತೀವಿ ಹೊರತು ನಾವು ಯಾರಿಗೇನು ಅನ್ಯಾಯ ಮಾಡಲ್ಲ, ಯಾರಿಗೇನು ಕೆಟ್ಟೋಗ್ರಿ ಅಂತ ಹೇಳಲ್ಲ ಕಣಪ್ಪ. ಆತ ಹಿಂಗೆ ಮಾತಾಡ್ತೀಯ ಗಿಜ್ಜಿಂಬೆ?
ನಮ್ಮನ್ನು ಮಾತಾಡ್ಸೋದಕ್ಕೆ ನಾನು ಸೈಟ್ ಬೇರೆ ಮಾರಕ್ಕೆ ಒಪ್ಪಲಿಲ್ಲ. ಅದಕ್ಕೂ ನಮ್ಮ ಬೇರೆ ಮನೆ ಮಾಡ್ಕೊಂಡು ಹೋಗ್ತೀವಿ, ನೀನು ಒಬ್ಬನೇ ಬಿದ್ದಿರು ಇಲ್ಲಿ, ಅದು ಹೆಂಗಿರ್ತೀಯ, ಅದು ಹೆಂಗೆ ಮಾಡ್ಕೊಂಡು ತಿಂತೀಯ, ಅದು ಯಾರು ಕೂಡಿಕ್ತಾರೆ, ಹೆಂಗೆ ಹಿಂಗೆ ಅಂತ ಏನೋ ಜೋರು ಮಾಡಿ ತಾಯಿ ಮಗ ಇಬ್ರಿಗೂ ಎಲ್ಲ ಗಲಾಟೆ ಮಾಡ್ಕೊಂಡ್ರಂತೆ. ಅದಕ್ಕೇನೆ ನೋಡಿ ಇವಾಗ ಅವ್ರೇನೋ ಬೇರೆ ಹೋದ್ರೆ ನನಗೆ ಯಾರು ಮಾಡಿಕ್ತಾರೆ, ಯಾರು ಹಾಕ್ತಾರೆ ಅಂದರು ಅಂದ. ಅದಕ್ಕೆ ಹೇಳಪ್ಪ, ಒಂದೆರಡು ದಿನ ನಾವೇ ಮಾಡಿಕ್ತೀವಿ, ನಾವೇ ನೋಡ್ಕೊಂತೀವಿ, ನೋಡ್ಕೊಂಬಲ್ಲ ಅಂತಲ್ಲ. ಇವತ್ತು ನೀನು ಒಳ್ಳೆ ತಂದಿಂದಾನ ಇರೋದನ್ನ ಉಳಿಸ್ಕೊಂಡು ಹೋಗು. ಆ ಸೈಟು ಉಳಿಸ್ಕೊಂತೀನಿ ನಾನು, ಆ ಸೈಟ್ ಉಳಿಸ್ಕೊಂಡು ಅವ್ನು ಮಾರಿ ಇಲ್ಲಿ ಮನೆ ಕಟ್ತಾನಂತೆ, ನಾನು ಈ ಮನೆಯಾಗಿರ್ತೀನಿ ಅಂತ ಹೇಳಿ ಹೇಳ್ತಿದ್ದ. ಅದಕ್ಕೆ ಹ್ಞೂ ಚೆನ್ನಾಗಿ ಇಟ್ಕೊಂಡು ಹೋಗಪ್ಪ, ನಾವೆಲ್ಲ ಮದುವೆ ಮಾಡ್ತೀವಿ, ನಿಮ್ಮ ಅಮ್ಮ ನಿಮ್ಮ ಅಣ್ಣ ಏನು ಮಾತು ಕೇಳಬೇಡ ಅಂತ ಹೇಳಿ ಹೇಳ್ತಿದ್ದೆ. ಏ ನೀನು ನಿಮ್ಮ ಚಿಕ್ಕಪ್ಪ ನಿಮ್ಮ ಮಾಟಿ ತಕ್ಷಣ ಕೈದಿ ಅಂದ್ರೆ ನೀನು ಯೋಚನೆ ಮಾಡಬೇಡ ಕಣ. ಹಾಂ, ಅವರೆಲ್ಲ ನೋಡ್ಕೊಂತಾರೆ ನಿನಗೆ, ನೀನೇನು ತಲೆ ಕೆಡಿಸ್ಕೋಬೇಡ. ನೀನೆಲ್ಲ ಅವನು ಹಂಗಲ್ಲ ಅಂತ ಗೊತ್ತೇಳು ನನಗೆ. ಸಣ್ಣ ಹುಡ್ಗಂತ ಒಳ್ಳೆ ಬುದ್ಧಿ ಐತಿ ಅಂತ ಅಂತಿದ್ದು ನಂಬ್ತಿರ್ಲಿಲ್ವ ಇಲ್ವ? ನಾನು ಯಾವಾಗಲೂ ಹೇಳ್ತಿದ್ದೆ ಸಿದ್ಲಿಂಗಂತಾಗಿ, ಏ ಅವ್ರು ಎಲ್ಲರೂ ಅಂತಾರ, ಅವ್ರ ಮನೆಯಾಗ ಸಣ್ಣ ಹುಡ್ಗ ನಿಮ್ಮ ಕಣ ನಿನ್ನಂಥ ಬುದ್ಧಿ ಕಣ ಸಿದ್ಲಿಂಗ ಅಂತ ಹೇಳ್ತಿದ್ದೆ. ನೀನೇನು ಚೆನ್ನಾಗಿ ಕಿತ್ಕೊಂಡೋಗಿ ಪಾಪ ಇವ್ರ ತಾಗೆ, ನೀನೇನು ಯೋಚನೆ ಮಾಡಬೇಡ, ನಿನ್ನೇನೇ ಕಷ್ಟ ಬರಲಿ ಇವ್ರು ನೋಡ್ಕೊಂತಾರೆ.
ಅಷ್ಟೇ ನಾನು ಹಂಗೆ ಅಂದ್ಕೊಂಡಿರೋದು. ಇನ್ನೇನು ಮಾಡೋಣ, ಹೋಗ್ಲೇಳು. ನಾನಂತೂ ನನಗಿವಾಗ ಅದನ್ನ ಸೈಟ್ ಮಾರೋಕ್ಕೆ ಇಷ್ಟನೇ ಇಲ್ಲ, ಅದನ್ನ ಅವಂದೂ ಮಾರಬಾರ್ದು ಅಂತಲೇ ಇರೋದು. ನಾವೀಗ ನಾವೇನು ಬೇರೆ ಬೇರೆ ಹೋಗ್ಬೇಕು, ಜಗಳ ಮಾಡ್ಕೋಬೇಕು ಅಂಬೋದೇನು ನನ್ನ ಮನಸ್ಸಿನಾಗಿಲ್ಲ ಕಣ್ ಚಿಕ್ಕಪ್ಪ. ಅದನ್ನ ಉಳಿಸ್ಕೊಂಡು ಹೋಗ್ಬೇಕು ಅವಿರವ. ಇವಾಗ ಇವಾಗ ನಾವು ದುಡ್ಕೊಂಡು ತಿನ್ನಬೇಕು, ಮನೆ ಐತೆ, ದುಡ್ದು ಇಕ್ಕೊಂಡು ಆಮೇಲೆ ಬೇಕಾದ್ರೆ ಮಾಡ್ಕೊಂಬನ. ಇವಾಗ ಬೇಡ, ಇವಾಗ ಏನಕ್ಕೆ ಸುಮ್ಕೆನೆ. ಇವಾಗ ನೀನು ಮಾಡ್ತಾಯಿದೀಯ ಅಂತ ಹೇಳಿ, ನಮ್ಮ ಚಿಕ್ಕಪ್ಪ ಮಾಡ್ತೈತೆ ಅಂತೇಳಿ ನೀವು ಯಾಕೆ ಮಾಡೋಕೆ ಹೋಗ್ತೀರಾ? ಬೇಡ, ಮಾಡೋದು ಬೇಡ. ನೀನು ಕೆಲ್ಸಕ್ಕೆ ಹೋಗು, ನಾನು ಕೆಲ್ಸಕ್ಕೆ ಹೋಗೋಣ, ಇಬ್ಬರು ದುಡಿಯೋಣ, ದುಡ್ದು ಇಕ್ಕೊಂಡು ಆಮೇಲೆ ಮಾಡೋಣ. ಅವಿರ ಉಳಿಸ್ಕೊಂಡು ಹೋಗೋಣ, ಮಾರೋದು ಬೇಡ ಅಂತ ನಾನು ಹಿಂಗೆ ಹೇಳ್ತೀನಿ, ಅವನಿಗೆ ಅದು ಅರ್ಥ ಆಗಲ್ಲ.
ಓ, ಆ ಶೆಡಿಗೆ ಅವೆಲ್ಲ ಅರ್ಥ ಆಗಲ್ಲ, ನಿನ್ನ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ನೀನು ಸುಮ್ಮನಿರು. ಹ್ಞೂ, ಇವರೆಲ್ಲ ಮಾಡಿರ್ತಾರೆ, ಉಣ್ಕೊಂಡು ತಿನ್ಕೊಂಡು ಇರು ಸುಮ್ಮನೆ. ಮನೆ ಐತಿ ಸಾಕು, ಹೆಂಗನ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಮನೆ ಐತಲ್ಲ. ಹ್ಞೂ ಅಷ್ಟೇ. ಆ ಸೆಡೆ ನನ್ನ ಮಕ್ಳು ಏನಾರ ಮಾಡ್ಕೊಂಬ್ಲೇಳು, ಹೋಗಿ ಬೇರೆ ಮನೆ ಮಾಡ್ಕೊಂಡು ಬಾಡಿಗೆ ಮನೆ ಮಾಡ್ಕೊಂಡೇ ಇರ್ಲೇಳು.
ಅದೇ ಮತ್ತೆ ದೇವ್ರು ತಿಂದಿರ್ತಾರೆ, ಇಲ್ಲಿ ಸುಮ್ಕಿರು, ದೇವ್ರು ದುಡ್ದಾಕ್ತಾನೆ. ನೀನು ದುಡಿಯೋದ್ಕ ಮನೆ ಪೂರ್ಣಮ್ನೆ ಅಟ್ಕಾಗೈತಿ, ಇಲ್ಲಾಂದರೆ ಏನೂ ಆಗ್ತಿರಲಿಲ್ಲ ನೀನು ದುಡಿಲಿಲ್ಲ ಹಿಂಗಿದ್ರೆ. ಸುಮ್ಕಿರಪ್ಪ, ಯೋಚನೆ ಮಾಡಬೇಡ. ನಾವು ಒಳ್ಳೆಯವ್ರಿಗೆ ಒಳ್ಳೆಯವರು, ಕೆಟ್ಟರಿಗೆ ಕೆಟ್ಟರು. ನಮ್ಮ ಬಿಟ್ಟು ಬಂದವನೇ ಇವಾಗ ಅವರು ಮನೆ ನಾವೇ ಹೋಗ್ತೀವಿ ನೀನೇ ಇರು ಅಂತ ಹೇಳಿ ಗಲಾಟೆ ಮಾಡಿದ್ರಂತೆ, ಅದಕ್ಕೆ ಬೇಜಾರಾಗಿ ಬಂದವನೇ. ಸುಮ್ಕಿರಪ್ಪ, ನಾವೆಲ್ಲ ಮದುವೆ ಮಾಡ್ತೀವಿ, ಉಂಬಕ್ಕಿಕ್ತೀವಿ ಅಂತೇಳಿ ನಾವೇ ಧೈರ್ಯ ಹೇಳ್ತಿದ್ದೀವಿ. ನಮ್ಮ ವೇದಣ ಏನು ಅದನ್ನೇ ಹೇಳ್ತೈತಿ. ನಮ್ಮ ವೇದಣ ಹೆಂಗೆ ಅಂದರೆ ನಮ್ಮ ತಾಗ ಯಾರು ಚೆನ್ನಾಗಿರ್ತಾರೆ ಅವ್ರಿಗೆ ಬೇಕಾದ್ರೆ ಪ್ರಾಣಕ್ಕೆ ಪ್ರಾಣ ಕೊಡುತ್ತೆ. ನನ್ನ ಗೆಳೆಯಂತಾಗ ಯಾರು ಚೆನ್ನಾಗಿರ್ತಾರೆ ನನಗೂ ಅವ್ನ ಗೆಳೆಯನೇ. ನನ್ನ ಗೆಳೆಯನ್ಗೆ ಯಾರು ಶತ್ರು ಆಗ್ತಾರೆ ನನಗೆ ಅವ್ನಿಗೆ ಯಾರು ಶತ್ರು ಆಗ್ತಾರೆ ನನಗೂ ಅವ್ನ ಶತ್ರನೇ. ಹಿಂಗೆ ನಮ್ಮ ವೇದಣ ಇಂದು. ನೋಡಿದ್ರಲ್ಲ, ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.